ನಮಸ್ಕಾರ ಸ್ನೇಹಿತರೆ, ಕಬ್ಬು ಹೋದ ತಕ್ಷಣ ಕಬ್ಬಿನ ತ್ಯಾಜ್ಯವನ್ನು ಈ ರೀತಿಯಲ್ಲಿ ನಾವು ಸುಟ್ಟು ಹಾಳು ಮಾಡುತ್ತಿರುತ್ತೇವೆ. ಹಾಗೆ ಈ ರೀತಿ ಮಾಡುವುದರಿಂದ ವಾಯು ಮಾಲಿನ್ಯ ಸಹ ಆಗುವುದು, ಹಾಗೆಯೇ ಭೂಮಿಯಲ್ಲಿರುವ ಸೂಕ್ಷ್ಮಾಣು ಜೀವಾಣುಗಳಿಗೆ ಧಕ್ಕೆಯನ್ನು ನಾವು ತರುತ್ತೇವೆ. ಈ ರೀತಿ ಮಾಡುವ ಬದಲು ನಾವು ಇದನ್ನು tractor ಮುಖಾಂತರ ಕಟ್ ಮಾಡಿಸಿ ಮಣ್ಣಿನಲ್ಲಿಯೂ ಸಹ ಸೇರಿಸಬಹುದು. ಇಲ್ಲವಾದರೆ ಒಂದೇ ಕಡೆಯಲ್ಲಿ ನಾವು ಇದನ್ನು tractor ಮುಖಾಂತರ ಕಟ್ ಮಾಡಿಸಿ ಒಂದೇ ಜಾಗದಲ್ಲಿ ಸಂಸ್ಕರಿಸಿ ಅದರ ಮೇಲ್ಭಾಗದಲ್ಲಿ ಪ್ರೆಸ್ ಮಡ್ ಅಥವಾ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಇದನ್ನು ಕಂಪೋಸ್ಟ್ ಆಗಿ ನಾವು ಪರಿವರ್ತಿಸಿಕೊಳ್ಳಬಹುದು. ಈ ರೀತಿ ಮಾಡುವುದರಿಂದ ನಾವು ಕಂಪೋಸ್ಟನ್ನು ಅತಿ ಕಡಿಮೆ ಖರ್ಚಿನಲ್ಲಿ ತಯಾರು ಮಾಡಿಕೊಳ್ಳಬಹುದು. ಹಾಗೆ ಪರಿಸರಕ್ಕೂ ಯಾವುದೇ ರೀತಿಯ ಹಾನಿ ಆಗುವುದಿಲ್ಲ. ಇಲ್ಲವಾದರೆ ನೀವು ಕೊಳೆ ಕಬ್ಬನ್ನು ಕಾಯುವರಿದ್ದರೆ ಈ ರೀತಿ tractor ಮುಖಾಂತರ ಕಟ್ ಮಾಡಿಸಿ ಮಧ್ಯದ ಭಾಗದಲ್ಲಿ ಹಾಕಿಕೊಳ್ಳುವುದರಿಂದ ಭೂಮಿಯ ತೇವಾಂಶವನ್ನು ಸಹ ಕಾಪಾಡಿಕೊಳ್ಳಬಹುದು. ಹಾಗೆಯೇ ಈ ರೀತಿ ಮಾಡುವುದರಿಂದ ನೀರನ್ನು ಸಹ ಮಿತವ್ಯಯವಾಗಿ ನಾವು ಬಳಸಿಕೊಳ್ಳಬಹುದು. ನಾವು ಇದರಲ್ಲಿ ಮಧ್ಯದಲ್ಲಿ ಈರುಳ್ಳಿಯನ್ನು ಇಂಟರ್ ಕ್ರಾಪ್ ಆಗಿ ತೆಗೆದುಕೊಂಡಿರ್ತೇವೆ. ಹಾಗೆಯೇ ಈ ರೀತಿ ನಾವು ಮಾಡಿರುತ್ತೇವೆ. ಮತ್ತು ಇದರ ಮೇಲ್ಭಾಗದಲ್ಲಿ ಡ್ರಿಪ್ಪಿನ ಮುಖಾಂತರ ವೇಸ್ಟ್ ಡಿಕಂಪೋಸರ್ ಹಾಗೆ ಜೀವಾಮೃತ ಕೊಡುವುದರಿಂದ ಇದನ್ನೇ ಕಂಪೋಸ್ಟ್ ಆಗಿ ನಾವು ಪರಿವರ್ತಿಸಿಕೊಳ್ಳಬಹುದು. ಎಲ್ಲ ರೈತರು ಈ ರೀತಿ ಮಾಡುವುದರಿಂದ ಉಪಯೋಗವಾಗುತ್ತದೆ. ಹಾಗೆಯೇ ಪರಿಸರಕ್ಕೆ ಯಾವ ರೀತಿಯ ಹಾನಿಕಾರಕ ಆಗುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗುವ ಮುಂದಿನ ವಿಡಿಯೋದೊಂದಿಗೆ.